ರಮೇಶ್ ಎಚ್ ವಾಡೇಕರ್ ಅಂತ, ಕಲಬುರಗಿ ಡಾಕ್ಟರ್ ಬಾಬು ಜಗಜೀವನ್ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರು. ಇವತ್ತಿನ ದಿನ ಈ ಹೇಳಿಕೆ ಕೊಡೋದೇನೆಂದರೆ, ಕಲಬುರಗಿ ಜಿಲ್ಲಾ ಮಾದಿಗ ಸಮಿತಿ ವತಿಯಿಂದ, ಕಲಬುರಗಿ ಸಮಾಜದ ಕಡೆಯಿಂದ ಇವತ್ತೊಂದು ನಾವು ಹೇಳಿಕೆ ನೀಡುತ್ತಿದ್ದೀವಿ. ಏನಪ್ಪ ಹೇಳಿಕೆಪ್ಪ ಅಂದ್ರೆ, ಈಗಾಗಲೇ ದಲಿತ ಸಮುದಾಯದಲ್ಲಿ ನಮ್ಮ ಮಾದಿಗ ಸಮುದಾಯ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಉಳ್ಳ ಜನಸಂಖ್ಯೆವಾಗಿದ್ದು, ಅದಲ್ಲದೆ ಪ್ರತಿ ಸರ್ತಿ ಯಾವ ಯಾವ ಒಂದು ಚುನಾವಣೆ ಬಂದಾಗಲಿ, ಒಂದು ಸ್ವಾತಂತ್ರ್ಯ ಬಂದಾಗಿನಿಂದಲೂ ನಮ್ಮ ಸಮುದಾಯ ಪೂರ ಕಾಂಗ್ರೆಸ್ಗೆ ಬೆಂಬಲಿಸ್ತಾ ಬಂದು, ಕಾಂಗ್ರೆಸ್ ಸಲಕ್ಕಾಗಿ ಭಾಳ ದುಡಿತಾ ಮಾಡಿ, ನಮ್ಮ ನಾಯಕರು ಸಹಿತ ಕಾಂಗ್ರೆಸ್ದಲ್ಲಿ ಒಂದು ಹೆಚ್ಚಿನ ಕೆಲಸ ಮಾಡ್ತಾ ಕಾಂಗ್ರೆಸ್ಗೆ ನಾವು ಸಪೋರ್ಟ್ ಮಾಡ್ತಾ ಬಂದಿದ್ದೀವಿ. ಅದೇ ಥರ ಇವತ್ತಿನದಲ್ಲಿ ಈಗ ಕರ್ನಾಟಕದಲ್ಲಿ ಪ್ರಸ್ತಾಪದಾಗ ಏನು CM ಬದಲಾವಣೆ ಅಂತ ಹೇಳ್ತಾರೆ. ಎಲ್ಲ ಸಮುದಾಯದವರಿಗೆ ಕರ್ನಾಟಕದಲ್ಲಿ CM ಮುಖ್ಯಮಂತ್ರಿಗಳಾಗಿದ್ದಾರೆ. ನಮ್ಮ ಸಮುದಾಯದಲ್ಲಿ ಇನ್ನೂ ಮುಖ್ಯಮಂತ್ರಿ ಯಾರೂ ಆಗಿಲ್ಲ. ಈ ಏನು ದಲಿತ CM ಮಾಡ್ಬೇಕಂತೇನು ಈ ಒಂದು ಎಲ್ಲ ಕಡೆ ಏನು ಪ್ರಚಾರ ಹೊಂಟದ. ಅದು ಆದ ಕಾರಣ ಕರ್ನಾಟಕ ರಾಜ್ಯದಲ್ಲಿ ದಲಿತ CM ಮಾಡೋದಾದರೆ ಅದು ದಲಿತ ಸಮುದಾಯದಲ್ಲಿ ಹೆಚ್ಚು ಜನಸಂಖ್ಯೆ ಉಳ್ಳ ಎಡಗೈ ಸಮುದಾಯದವರಾದ ಕೆ.ಎಚ್. ಮುನಿಯಪ್ಪ ಅವರು ಭಾಳ ಸೀನಿಯರ್ ಅದಾರ ಮತ್ತು ಅವರು 7 ಸರ್ತಿ ಸಂಸದರಾಗಿ ಆಯ್ಕೆಯಾದವರ, ಕೇಂದ್ರ ಸಚಿವರಾಗಿದ್ದವರ, ಅದಲ್ಲದೆ ಕರ್ನಾಟಕದಲ್ಲಿ ಪ್ರಸ್ತುತದಲ್ಲಿ ಮತ್ತು ಸಚಿವರಾಗಿದ್ದಾರೆ, ಕ್ಯಾಬಿನೆಟ್ ಸಚಿವರಾಗಿದ್ದಾರೆ. ಆದ ಕಾರಣ ಕಾಂಗ್ರೆಸ್ ಪಕ್ಷವು ಅವರ ಒಂದು ಕೆಲಸವನ್ನು ಪರಿಗಣಿಸಿ ಅವರ ಸೀನಿಯರು ಮತ್ತು ಅವರಿಗೆ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುವಂಥ ಒಂದು ಶಕ್ತಿ ಅವ್ರ ಬಳಿದೆ, ಯುಕ್ತಿ ಅವ್ರ ಬಳಿದೆ. ಹಾಗಾಗಿ ಈ ನಮ್ಮ ಕೆ.ಎಚ್. ಮುನಿಯಪ್ಪ ಅವರಿಗೆ ಈ ದಲಿತ CM ಮಾಡೋದಾದಲ್ಲಿ ಅವ್ರಿಗೆ ಮೊದಲು ಆದ್ಯತೆ ಕೊಟ್ಟು ಕರ್ನಾಟಕದ ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ ಈ ಮೂಲಕ ಕಲಬುರಗಿ ನಗರದಂಥ ಸಮಾಜ ಎಲ್ಲ ಹೇಳಿಕೆ ನೀಡ್ತಿದ್ದೀವಿ.
ಕಲಬುರಗಿ ಮಾದಿಗ ಸಮಾಜದ ಯುವ ಹೋರಾಟಗಾರ ಮತ್ತು ಎಲ್ಲ ಮಾದಿಗ ಪರ ಸಂಘಟನೆಗಳ ಯುವ ಮುಖಂಡರ ವತಿಯಿಂದ ಇವತ್ತು ಮಾಧ್ಯಮದ ಮೂಲಕ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ನನ್ನ ಹೆಸರು ರಾಜು ಎಸ್ ಕಟ್ಟಿಮನಿ ಅಂತೇಳಿ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆ ಮತ್ತು ರಾಜೀನಾಮೆ ನೀಡಬೇಕೆಂದು ಇತ್ತೀಚಿನ ದಿನಗಳಲ್ಲಿ ದಿನ ದಿನ ಮಾಧ್ಯಮದಲ್ಲಾಗಿರ್ಬೋದು, ಪತ್ರಿಕೆಯಲ್ಲಿ ದಿನ ದಿನ ಹೆಚ್ಚಾಗ್ತಾ ಬರ್ತಾ ಇದೆ. ಅದನ್ನು ಕಂಡರೆ ನಾವು ಕೂಡ ಇವತ್ತಿನ ದಿವಸ ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆ ಆಗ್ತದ ಅನ್ನೋಂಥ ವಾತಾವರಣ ಅತಿ ಹೆಚ್ಚಿನ ರೀತಿಯಲ್ಲಿ ಕಂಡು ಬರ್ಲಕತ್ತದ. ಒಂದು ವೇಳೆ ಬದಲಾವಣೆ ಆದುದೇ ಆದ್ರೆ ನಮ್ಮ ಮಾದಿಗ ಸಮುದಾಯದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂಥ ಕೆ.ಎಚ್. ಮುನಿಯಪ್ಪ ಸಾಹೇಬರಿಗೆ ಎಡಗೈ ಸಮುದಾಯದಂಥ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷ ಸಂಘಟನೆ ಬಲಿಷ್ಠ ಮಾಡೋ ಸಲುವಾಗಿ ಬಹಳಷ್ಟು ಶ್ರಮ ವಹಿಸಿದಂಥ ಹಿರಿಯ ನಾಯಕರಾದಂಥ ಕೆ.ಎಚ್. ಮುನಿಯಪ್ಪ ಅವರಿಗೆ ಇಡೀ ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ವಹಿಸಿಕೊಡ್ಬೇಕೆಂದು ಈ ಮಾಧ್ಯಮದ ಮೂಲಕ ಮನವಿ ಮಾಡಿಕೊಳ್ತೇನೆ. ಅದರ ಜೊತೆ ಜೊತೆಯಲ್ಲಿ ಇವತ್ತಿನ ದಿವಸ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಲೋಕಸಭಾ ಚುನಾವಣೆಯಲ್ಲಿ ಸೋಲು ಅನುಭವಿಸಿದ ಸಂದರ್ಭದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮುಖ್ಯಸ್ಥರು ಸೋನಿಯಾ ಗಾಂಧಿ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ರಾಷ್ಟ್ರೀಯ ವರಿಷ್ಠರಾಗಿರ್ಬೋದು, ರಾಜ್ಯದ ವರಿಷ್ಠರಾಗಿರ್ಬೋದು, ಶೋಷಿತ ಸಮುದಾಯದಲ್ಲಿ ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷದ ಹಿರಿಯರು ಅಂತೇಳಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆ ಮಾಡೋದಕ್ಕಾಗಿ ನಾವೆಲ್ಲ ರಾಷ್ಟ್ರೀಯ ವರಿಷ್ಠರಿಗೆ ಮತ್ತು ರಾಜ್ಯ ವರಿಷ್ಠರಿಗೆ ಧನ್ಯವಾದ, ಅಭಿನಂದನೆ ಸಲ್ಲಿಸ್ತೀವಿ. ಹಿಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ರಾಜ್ಯದಲ್ಲಿ ಇವತ್ತು ರಾಜ್ಯದ ಶೋಷಿತ ಸಮುದಾಯದಲ್ಲಿ, ಬಲಗೈ ಸಮುದಾಯದಲ್ಲಿ ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜ್ಯದ ಉಪ ಮುಖ್ಯಮಂತ್ರಿ ಮಾಡಿ ಹಾಗೂ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ರಾಷ್ಟ್ರೀಯ ವರಿಷ್ಠರಿಗೆ, ಕಾಂಗ್ರೆಸ್ ಪಕ್ಷದವರಿಗೆ ಮತ್ತು ರಾಜ್ಯ ವರಿಷ್ಠರಿಗೆ ಕೂಡ ಅಭಿನಂದನೆ ಮತ್ತು ಧನ್ಯವಾದವನ್ನು ಸಲ್ಲಿಸುತ್ತೇವೆ ನಾವು ಮಾದಿಗ ಸಮುದಾಯದ ವತಿಯಿಂದ. ಇವತ್ತು ಎಡಗೈ ಸಮುದಾಯ ಇಲ್ಲಿವರೆಗೂ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಯಾವುದೇ ರೀತಿ ಮಾನ್ಯತೆಯನ್ನು ನಮ್ಮ ಸಮುದಾಯಕ್ಕೆ ಸಿಕ್ಕಿಲ್ಲ. ಏಕೆಂದರೆ ಬಲಗೈ ಸಮುದಾಯದಲ್ಲಿ ಈಗಾಗಲೇ ಖರ್ಗೆ ಸಾಹೇಬರಿಗೆ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ಯಾರ. ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ರಾಜ್ಯದ ಉಪಮುಖ್ಯಮಂತ್ರಿ ಮತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷದ ಪ್ರಾದೇಶಿಕ ರಾಜ್ಯಾಧ್ಯಕ್ಷರಾಗಿ ಕೂಡ ಆಯ್ಕೆ ಮಾಡ್ಯಾರ. ನಮ್ಮ ಸಮುದಾಯಕ್ಕೆ ಇಲ್ಲಿವರೆಗೂ ಉಪಮುಖ್ಯಮಂತ್ರಿನೂ ಕೂಡ ಮಾಡಿಲ್ಲ, ರಾಜ್ಯಾಧ್ಯಕ್ಷರು ಕೂಡ ಮಾಡಿಲ್ಲ, ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಮಾಡಿಲ್ಲ. ಯಾಕಂದ್ರೆ ಶೋಷಿತ ಸಮುದಾಯದಲ್ಲಿ ವಿಶೇಷವಾಗಿ ಶೋಷಿತರಲ್ಲಿ ಹೆಚ್ಚಿನ ರೀತಿಯಲ್ಲಿ ಶೋಷಣೆ ಒಳಗಾದಂಥ ಸಮುದಾಯ ಯಾವುದಾದ್ರೂ ಆದ್ರೆ ಅದು ಮಾದಿಗ ಸಮುದಾಯ. ಯಾಕಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತ ಸಮಾಜ ಅಂತೇಳಿ ಇವತ್ತಿನ ದಿವಸ ಇಡೀ ರಾಜ್ಯದಂತ ಇವತ್ತು ಸುಮಾರು ವರ್ಷಗಳಿಂದ ನಿರಂತರವಾಗಿ ಒಳ ಮೀಸಲಾತಿ ಹೋರಾಟ ನಮ್ಮದು ನಿರಂತರವಾಗಿ ನಡೀತಾ ಬರ್ತಾ ಇದೆ. ಯಾಕಂದ್ರೆ ಬಹುಸಂಖ್ಯಾತ ಸಮಾಜ ಆದಂಥ ಈ ಮಾದಿಗ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ವರಿಷ್ಠರು ಮತ್ತು ರಾಜ್ಯ ವರಿಷ್ಠರು ಮತ್ತು ಎಲ್ಲ ಶಾಸಕರು, ಎಲ್ಲ ಸಂಸದರು ಇವತ್ತ ಈ ಶೋಷಣೆ ಒಳಗಾದಂಥ ಸಮುದಾಯಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, 7 ಬಾರಿ ಸಂಸದರಾದವರು ಮತ್ತು ರಾಜ್ಯದಲ್ಲಿ ಮತ್ತು ಕೂಡ ಈಗ 8ನೇ ಬಾರಿ ಅವರು ರಾಜ್ಯ ಸಚಿವರಾಗಿ ಇವತ್ತ ಪಕ್ಷದ ಪರವಾಗಿ ಮತ್ತು ಜನರ ಪರವಾಗಿ ಕೆಲಸ ಮಾಡುತ್ತಿರುವಂಥ ಮಾದಿಗ ಸಮುದಾಯದ ಹಿರಿಯ ನಾಯಕರಾದಂಥ ಕೆ.ಎಚ್. ಮುನಿಯಪ್ಪ ಅವರಿಗೆ ರಾಜ್ಯದಲ್ಲಿ ಒಂದು ವೇಳೆ ಮುಖ್ಯಮಂತ್ರಿ ಬದಲಾವಣೆ ಆಗಿದ್ದೇ ಆದರೆ ಮತ್ತು ರಾಜೀನಾಮೆ ಸಿದ್ದರಾಮಯ್ಯ ಸಾಹೇಬರು ನೀಡಿದರೆ ಆದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆ.ಎಚ್. ಮುನಿಯಪ್ಪ ಸಾಹೇಬರಿಗೆ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ನೀಡಬೇಕೆಂದು ಸಮಸ್ತ ಮಾದಿಗ ಸಮುದಾಯದ ವತಿಯಿಂದ ಮಾಧ್ಯಮದ ಮೂಲಕ ರಾಷ್ಟ್ರೀಯ ವರಿಷ್ಠರಿಗೆ ಮತ್ತು ರಾಜ್ಯ ವರಿಷ್ಠರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.